ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇದ್ದೀನಿ. ಇದು ವ್ಲಾಗ್ ಅಲ್ಲ, ಒಂದು ಸ್ಪೆಷಲ್ ವೀಡಿಯೋ ಅಂತಲೇ ಹೇಳ್ಬಹುದು. ನಾನು ಅತಿ ಹೆಚ್ಚು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೈವ ಶ್ರೀ ಗುರುರಾಯರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ, ನಾವು ರಾಘವೇಂದ್ರ ಸ್ವಾಮಿ ಫೋಟೋನ ನಾವು ತೊಗೊಂಡು ಬರ್ಬಹುದಾ, ನಾವು ಪೂಜೆ ಮಾಡ್ಬೋದಾ, ಮನೇಲಿ ರಾಘವೇಂದ್ರ ಸ್ವಾಮಿ ಫೋಟೋನ ಇಡಬಹುದಾ, ನಾವು ನಾನ್ ವೆಜ್ ಮಾಡ್ತೀವಿ, ನಾವು ಕೂಡ ಪೂಜೆ ಮಾಡ್ಬೋದಾ, ನಾವು ವ್ರತ ಮಾಡ್ಬೋದಾ, ಈ ರೀತಿಯಾಗಿ ಸಾಕಷ್ಟು ಗೊಂದಲಗಳಿರ್ತವೆ. ನನಗೂ ಕೂಡ ಇದು ಗೊಂದಲ ಇತ್ತು. ನಾವು ನಾನ್ ವೆಜ್ ಏನು ಮಾಡೋದಿಲ್ಲ, ನಾವು ವೆಜಿಟೇರಿಯನ್, ಆದರೂ ಕೂಡ ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋನ ಇಡಬಹುದಾ? ಯಾಕೆಂದರೆ ನನಗೆ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು, ನಾನು ಕೂಡ ರಾಯರ ಫೋಟೋನ ತೊಗೊಂಡು ಬರಬೇಕು. ಅದು ಯಾಕೆ ಅನ್ನಿಸ್ತು, ಹೇಗೆ ಅನ್ನಿಸ್ತು ಗೊತ್ತಿಲ್ಲ. ನಾನು ಕೂಡ ರಾಯರನ್ನು ಪೂಜೆ ಮಾಡಬೇಕು, ನಾನು ಕೂಡ ರಾಯರ ಫೋಟೋ ತೊಗೊಂಡು ಬರಬೇಕು, ಅವರಿಗೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪೂಜೆಯನ್ನು ಮಾಡಿ ಸೇವೆಯನ್ನು ಸಲ್ಲಿಸಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಅದು ಒಂದು ದಿನ ಹೇಗೆ ಅನ್ನಿಸ್ತು ಅಂತ ಅಂದರೆ, ಫೋಟೋ ತರಲೇಬೇಕು ಅಂತ ತೀರ್ಮಾನ ಮಾಡಿದೆ. ಹಾಗೆ ನನಗೆ ಗೊತ್ತಿರೋರ ಹತ್ರ, ಕೆಲವ್ರ ಹತ್ರ ವಿಚಾರಿಸ್ದೆ, ನಾವು ತರಬಹುದಾ ಫೋಟೋನ ಅಂದರೆ ನಮಗೆ ಹೇಗೆ ಅಂತ ಅಂದರೆ, 50 ಒಳ್ಳೆ ಕಮೆಂಟ್ಸ್ ಬಂದಿದ್ದರೆ, ಒಂದೇ ಒಂದು ಬ್ಯಾಡ್ ಕಮೆಂಟ್ಸ್ ಬಂದಿದ್ದರೆ ಅದ್ರ ಬಗ್ಗೆನೇ ಜಾಸ್ತಿ ತಲೆ ಕೆಡಿಸ್ಕೊಳ್ತೀವಲ್ಲ, ಹಾಗಾಗಿ ಎಲ್ಲರೂ ಕೂಡ ತರ್ಬೋದು, ಪೂಜೆ ಮಾಡ್ಬೋದು ಅಂತ ಹೇಳಿದರು. ಆದರೆ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಬಂತು, ಇಲ್ಲ ತರೋ ಹಾಗಿಲ್ಲ, ನಮಗೆ ನಮ್ಮನೆಗೆ ಫೋಟೋ ಬಂದಿತ್ತು, ನಮಗೆ ಅದರಿಂದ ಒಳ್ಳೇದಾಗಲಿಲ್ಲ, ಹಾಗಾಗಿ ನಾವು ತೊಗೊಂಡೋಗಿ ದೇವಸ್ಥಾನಕ್ಕೆ ಇಟ್ಟು ಬಂದ್ವಿ ಅಂತ. ಆವಾಗ ನನಗೆ ಸ್ವಲ್ಪ ಬೇಜಾರಾದಂಗಾಯಿತು, ಅಯ್ಯೋ ಹಾಗಾದರೆ ಫೋಟೋ ತರಬಾರ್ದ್ವಾ, ನಾವು ಪೂಜೆ ಮಾಡಬಾರ್ದ್ವಾ, ಈ ರೀತಿಯಾಗಿ ಅನ್ನಿಸ್ತು. ಆದರೆ ಆಸೆ ಮಾತ್ರ ಹೋಗಿರಲಿಲ್ಲ, ಫೋಟೋನ ತರಲೇಬೇಕು, ಪೂಜೆನ ಮಾಡಲೇಬೇಕು ಅಂತ ತುಂಬ ಅಂದರೆ ತುಂಬಾ ಅನ್ನಿಸ್ತಾ ಇತ್ತು. ಆಗ ನನ್ನ ಹಸ್ಬೆಂಡ್ ಕೇಳಿದೆ, ನಾನು ರಾಯರ ಫೋಟೋ ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ತುಂಬಾ ಆಸೆ ಇದೆ ನನಗೆ, ಪೂಜೆ ಮಾಡಬೇಕು ಅಂತ, ನಾನು ತರಲಾ ಅಂತ ಹೇಳಿದೆ. ಅವರು ಬೇಡ ಅಂತ ಹೇಳಲಿಲ್ಲ. ಆದರೆ ಯಾವುದೇ ಫೋಟೋ ಆಗಲಿ, ಯಾವುದೇ ದೇವರನ್ನು ಮನೆಗೆ ತರೋದಾಗಲಿ ತುಂಬಾ ಈಸಿ, ಆದರೆ ಆಚಾರ ವಿಚಾರಗಳನ್ನು ತಿಳ್ಕೊಂಡು ಪೂಜೆ ಮಾಡೋದು ತುಂಬಾ ಕಷ್ಟ. ಒಂದು ಸ್ವಲ್ಪ ದಿನ ಮಾಡಿ, ನನ್ನ ಕೈಲಿ ಆಗೋವರೆಗೂ ಮಾಡಿ, ನಂತರ ಆಗೋದಿಲ್ಲ ಅಂತ ಮಧ್ಯಕ್ಕೆ ಬಿಡೋದೆಲ್ಲ ಕಷ್ಟ ಆದ್ರೂ ಮುಂದುವರಿಸ್ಬೇಕು. ಸುಮ್ಮನೆ ತಂದು ಅರ್ಧ ದಿನಕ್ಕೆ ಪೂಜೆ ಮಾಡಿ ನಿಲ್ಲಿಸೋದು ಬೇಡ ಅಂತ ಹೇಳಿದರು. ಹಾಗಾಗಿ ಮತ್ತೆ ಬೇಜಾರಾಯಿತು, ಹಾಗಾದರೆ ತರೋದು ಬೇಡವಾ ಅಂತ. ಆದರೆ ನನಗೆ ಆಸೆ ಮಾತ್ರ ಹೋಗಿರಲಿಲ್ಲ, ನಾನು ಫೋಟೋ ತರಲೇಬೇಕು ಅಂತ ತುಂಬ ಅಂದರೆ ತುಂಬಾ ಅನ್ನಿಸ್ತಾ ಇತ್ತು. ರಾಯರು ನಮ್ಮನೆಗೆ ಬಂದಿದ್ದೇ ಒಂದು ಮಿರಾಕಲ್ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ನನ್ನ ರಿಲೇಟಿವ್ಸ್ ಮನೆಗಳಲ್ಲಿ ಯಾರ ಮನೇಲೂ ಕೂಡ ರಾಯರನ್ನು ಪೂಜೆ ಮಾಡಿಲ್ಲ, ಯಾರೂ ಕೂಡ ರಾಯರ ಭಕ್ತರು ಇಲ್ಲ. ನಾವೇ ಫಸ್ಟು ಫೋಟೋನ ತೊಗೊಂಡು ಬಂದಿದ್ದು ಅಂತ ಹೇಳ್ಬಹುದು. ನಾವು ತಂದು ಆದಮೇಲೆ ಇನ್ನೂ 3-4 ಜನ ತಂದರು. ನಾವು ರಾಯರನ್ನು ನಂಬಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಇನ್ನೂ ಒಂದು 3-4 ಜನ ತಂದು ಪೂಜೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ದಾರೆ.
ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ನೀವು ಇತ್ತೀಚೆಗಲ್ವ ರಾಯರನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಿರೋದು ಅಂತ. ಹೊಸ ಫೋಟೋ ತಂದಿರೋದು ಮಂತ್ರಾಲಯಕ್ಕೆ ಹೋದಾಗ, ಅದು ಒಂದು ದೊಡ್ಡ ಕತೆ, ಅದನ್ನು ಕೂಡ ಮುಂದೆ ಹೇಳ್ತೀನಿ. ನಾವು ಸಣ್ಣ ಫೋಟೋ ಇತ್ತು, ನನ್ನ ವ್ಲಾಗಲ್ಲಿ ನೋಡಿರ್ತೀರ, ಮುಂಚೆಯಿಂದ ಯಾರು ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಾ, ನನ್ನ ವೀವರ್ಸ್ ಯಾರು ಇರ್ತಾರೆ ಅವರಿಗೆ ಗೊತ್ತಿರುತ್ತೆ. ರಾಯರದ್ದು ಒಂದು ಚಿಕ್ಕ ಫೋಟೋ ಇತ್ತು, ಅದನ್ನು ತೊಗೊಂಡು ಬಂದು ಪೂಜೆ ಮಾಡ್ತಾ ಇದ್ವಿ. ಇವಾಗ ಅದ್ರ ಬಗ್ಗೆನೇ ಬರ್ತೀನಿ. ಅದನ್ನು ಕೂಡ ಇವಾಗ ದೇವ್ರ ಮನೇಲಿಟ್ಟು ಆ ಫೋಟೋನ ಕೂಡ ಪೂಜೆಯನ್ನು ಮಾಡ್ತಾ ಇದ್ದೀನಿ. ನನಗೆ ಆ ಫೋಟೋದ ಮೇಲೆ ತುಂಬಾ ಅಟ್ಯಾಚ್ಮೆಂಟ್ ಇದೆ. ಯಾಕೆ ಅಂತಂದರೆ ನನಗೆ ಫಸ್ಟು ಹೂ ಪ್ರಸಾದ ಆಗಿದ್ದು ಆ ಫೋಟೋದಿಂದ. ರಾಯರು ನನಗೆ ಆ ಚಿತ್ರದಲ್ಲಿರೋ ಆ ರಾಯರ ಫೋಟೋ ಇದೆಯಲ್ಲ, ಅದು ನಂಗೆ ತುಂಬಾ ಇಷ್ಟ. ಇದು ಕೂಡ ಈ ಫೋಟೋನು ಕೂಡ ತುಂಬ ಕಳೆ ಕಳೆ ಆಗಿದೆ. ರಾಯರು ನಮ್ಮನ್ನು ನೋಡಿ ನಗಾಡ್ತಾ ಇದ್ದಾರೇನೋ, ನಗಿಸ್ತಾ ಇದ್ದಾರೇನೋ ಅಂತ ಅನಿಸುತ್ತೆ, ಅಷ್ಟು ಕಳಕಳಿಯಾಗಿದೆ. ಹಾಗೆ ವ್ರತ ಪೂಜೆ ಮಾಡೋರು ಕಾಮಧೇನು ಇರುವಂತಹ ರಾಯರ ಫೋಟೋ ತೊಗೊಂಡು ಬಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆವಾಗ ನನ್ನ ಹಸ್ಬೆಂಡ್ ಬೇಡ ಅಂತ ಏನು ಹೇಳಲಿಲ್ಲ, ಆದರೂ ಪಾಸಿಟಿವ್ ಆಗಂತೂ ಮಾತಾಡಲಿಲ್ಲ. ನೀನು ಅರ್ಧಕ್ಕೆ ನಿಲ್ಲಿಸಿ ಪೂಜೆ ಎಲ್ಲ ನಿಲ್ಲಿಸೋದಾದರೆ ಬೇಡ ಅಂತ ಹೇಳಿದರು. ಆವಾಗ ನನ್ನ ಅಕ್ಕನ ಕೈಲಿ ಮಾತಾಡುವಾಗ ಹೇಳಿದೆ, ಅಕ್ಕ ಯಾಕೋ ಗೊತ್ತಿಲ್ಲ, ನನಗೆ ತುಂಬ ರಾಯರನ್ನು ಪೂಜೆ ಮಾಡಬೇಕಂತ ಅನ್ನಿಸ್ತಾ ಇದೆ, ಅವ್ರ ಫೋಟೋ ತರಬೇಕು ಅಂತ ಅನ್ನಿಸ್ತಾ ಇದೆ, ಅವರಿಗೆ ವ್ರತ ಮಾಡಬೇಕು, ಪೂಜೆ ಮಾಡಬೇಕು, ಸಾಕಷ್ಟು ಆಸೆಗಳಿದ್ದಾವೆ ಅಕ್ಕ, ಪೂಜೆ ಮಾಡೋಕ್ಕೆ ತರಲ್ಲ ನಾನು ಅಂತ ಕೇಳಿದೆ. ಆದರೆ ಆ ಕಡೆಯಿಂದ ಬಂದಂತಹ ಉತ್ತರ ಕೇಳಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದಕ್ಕೆ ಅಕ್ಕನೂ ಕೂಡ ಹೇಳಿದರು, ಹೌದಾ, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ, ತುಂಬ ದಿನದಿಂದ ರಾಯರ ಪೂಜೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಆದರೆ ತರೋದೋ ಬೇಡವೋ ಅಂತ ಡೌಟ್ಸ್ ಇದೆ, ಹಾಗಾಗಿ ನಾನು ತಂದಿಲ್ಲ, ಇಬ್ಬರು ಒಟ್ಟಿಗೇನೆ ಫೋಟೋ ತರೋಣ ಅಂತ ಹೇಳಿದರು. ಆ ಮಾತು ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಂ, ಪಾಸಿಟಿವ್ ಆಗಿ ಆನ್ಸರ್ ಬಂತಲ್ಲ, ಆ ಕಡೆಯಿಂದ ಉತ್ತರ ಸಿಕ್ತಲ್ಲ, ಹಾಗಾಗಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವಿಬ್ಬರು ಮಾತಾಡ್ಕೊಂಡ್ವಿ, ನಾವು ಎಲ್ಲಿಗಾದ್ರೂ ಹೋಗ್ತೀವಲ್ಲ ಒಟ್ಟಿಗೆನೆ, ಆವಾಗ ಒಂದೇ ಥರ ಫೋಟೋನ ಇಬ್ಬರು ಕೂಡ ತಗೊಂಡು ಬರೋಣ ಮನೆಗೆ, ತಗೊಂಬಂದು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಮಾತಾಡಿದ್ವಿ. ನನಗೆ ಫಸ್ಟು ಬಂದಿದ್ದೆಲ್ಲ ಅಷ್ಟು ಪಾಸಿಟಿವ್ ಆಗೇನು ಮಾತಾಡಲಿಲ್ಲ, ಆದರೆ ಅಕ್ಕನ ಕೈಯಲ್ಲಿ ಬಂದಂತಹ ಉತ್ತರ ಅಕ್ಕನ ಕಡೆಯಿಂದ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಅಕ್ಕನ ನಾನು ಒಂದು ದಿನ ಶಾಪಿಂಗ್ ಹೋದ್ವಿ. ತರೋ ಪ್ಲ್ಯಾನ್ ಇರಲಿಲ್ಲ, ಆದರೆ ಅಂದ್ಕೊಂಡಿದ್ವಿ. ಅಕ್ಕನಿಗೆ ಹೇಳ್ದೆ, ಅಕ್ಕ ಇವತ್ತು ಫೋಟೋ ತೊಗೊಂಡೋಗೋಣ ಅಂತ. ಅದಕ್ಕೆ ಅಕ್ಕ ಹ್ಞೂ ಸರಿ ತೊಗೊಂಡೋಗೋಣ ಅಂತ ಶಾಪಿಗೆ ಹೋದ್ವಿ. ಇಬ್ಬರು ಕೂಡ ನಂದು ಚಿಕ್ಕ ರಾಯರ ಫೋಟೋ ಇದೆಯಲ್ಲ ಅದು, ಇಬ್ಬರು ಕೂಡ ಒಂದೇ ರೀತಿ, ಒಂದೇ ಸೈಜ್ದು, ಒಂದೇ ಕಾಮಧೇನು ಇರುವಂತಹ ಫೋಟೋನೇ ಇಬ್ಬರು ಕೂಡ ಮಾಡಿಸ್ಕೊಂಡು ಮನೆಗೆ ತೊಗೊಂಡು ಬಂದ್ವಿ. ಹಾಗೆ ರಾಯರ ಫೋಟೋ ತೊಗೊಂಡು ಬಂದಮೇಲೆ ಮನೆಗೆ ನೀರಿಗೆ ಗಂಜಲಾಕಿ ತೊಳೆದು ಗುರುವಾರನೇ ರಾಯರ ಫೋಟೋಕ್ಕೆ ಪೂಜೆಯನ್ನು ಮಾಡಬೇಕು. ಆಮೇಲೆ ಡೈಲಿ ಪೂಜೆ ಮಾಡ್ಬೋದು. ಸ್ಟಾರ್ಟಿಂಗ್ ಫಸ್ಟು ಟೈಮ್ ಪೂಜೆ ಮಾಡುವಾಗ ಗುರುವಾರನೇ ಪೂಜೆಯನ್ನು ಮಾಡಬೇಕು. ನಾನು ಅಕ್ಕ ಇಬ್ಬರು ಕೂಡ ರಾಯರ ಫೋಟೋನ ತೊಗೊಂಡು ಬಂದ್ವಿ. ಆದರೆ ತೊಗೊಂಡು ಬಂದಿರೋದು ಬಂದಿದ್ದೀನಿ, ನನ್ನ ಹಸ್ಬೆಂಡ್ ಏನಂತಾರೋ, ಬೇಡ ಯಾಕೆ ತಂದೆ ಅಂತ ಅಂತಾರೋ, ಈ ರೀತಿಯಾಗಿ ಕೆಲವೊಂದು ಡೌಟ್ಸ್ ನನ್ನ ತಲೆ ಒಳಗೆ ಓಡ್ತಾ ಇತ್ತು, ಏನಂತಾರೆ ಏನಂತಾರೆ ಅಂತ. ಅವರು ನಾವು ಊರಿಗೆ ಹೋಗಿದ್ವಿ, ಊರಿಂದ ಬರುವಾಗ ತೊಗೊಂಡು ಬಂದ್ವಿ. ಆವಾಗ ಮನೆಗೆ ಬಂದ ಮೇಲೆ ಹೇಳ್ದೆ, ನಾನು ಈ ರೀತಿಯಾಗಿ ರಾಯರ ಫೋಟೋನ ತೊಗೊಂಡು ಬಂದಿದ್ದೀನಿ ಅಂತ. ಆದರೆ ಅವ್ರು ಏನಂದರೆ ಏನೂ ಮಾತಾಡಲಿಲ್ಲ. ಹೌದಾ, ಒಳ್ಳೇದಾಗಲಿ, ಪೂಜೆ ಮಾಡು ಅಂತ ಹೇಳಿದರು. ಅದನ್ನು ಕೇಳಿಯೂ ಕೂಡ ತುಂಬಾ ಖುಷಿ ಆಯಿತು.
ಒಳ್ಳೆ ರೀತಿಯಾಗಿ ಮಾತಾಡಿದ್ರಲ್ಲ, ಯಾಕೆ ತಂದೆ ಅಂತ ಕೇಳಿದರೆ ನನಗೆ ಬೇಜಾರು ಮಾಡಿ ತರೋ ಉದ್ದೇಶ ಇರಲಿಲ್ಲ. ಹಾಗಾಗಿ ಅವರಿಗೆ ತುಂಬ ಖುಷಿಯಿಂದ ಹೇಳಿದರು, ಹೌದಾ ಒಳ್ಳೆಯದಾಗಲಿ ಪೂಜೆ ಮಾಡು ಅಂತ. ಆ ಮಾತು ಕೇಳಿ ತುಂಬಾ ಖುಷಿ ಆಯಿತು. ಮತ್ತೆ ಹೇಳ್ತೀನಿ, ರಾಯರು ನಮ್ಮನೆಗೆ ಬಂದಿದ್ದೇ ಒಂದು ಪವಾಡ ಅಂತ ಅನಿಸುತ್ತೆ. ಯಾಕೆಂತಂದರೆ ಯಾರೂ ಕೂಡ ನಮ್ಮ ರಿಲೇಟಿವ್ಸಲ್ಲಿ ಪೂಜೆಯನ್ನು ಮಾಡಿಲ್ಲ, ಯಾರೂ ಕೂಡ ರಾಯರು ಭಕ್ತರಿಲ್ಲ. ನಮಗೆ ಯಾಕೆ ಹಂಗೆ ಅನ್ನಿಸ್ತು, ರಾಯರನ್ನು ಪೂಜೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು, ಹಾಗೆ ಅವ್ರ ಫೋಟೋನ ತರಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ಗೊತ್ತಿಲ್ಲ. ವ್ಲಾಗಲ್ಲಿ ಫೋಟೋನ ತಂದಿರೋದನ್ನು ತೋರಿಸಿಲ್ಲ, ಯಾಕೆಂತಂದರೆ ನಾನು ವ್ಲಾಗನ್ನು ಶುರು ಮಾಡೋದಕ್ಕಿಂತ ಮುಂಚೆನೇ ನಾನು ರಾಯರ ಫೋಟೋನ ತೊಗೊಂಡು ಬಂದು ಪೂಜೆಯನ್ನು ಮಾಡ್ತಾಯಿದ್ದೆ, ಹಾಗಾಗಿ ತೋರಿಸೋದಕ್ಕಾಗಿಲ್ಲ. ಈ ಫೋಟೋ ತಂದಿರೋದು ನಿಮಗೆ ಗೊತ್ತೇ ಇದೆ. ಈಗ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನಾವು ರಾಯರ ಫೋಟೋನ ತೊಗೊಂಡು ಬಂದು ಪೂಜೆ ಮಾಡಬಹುದಾ ಅಂತ ನೀವು ಕೇಳೋದಾದರೆ ಖಂಡಿತವಾಗಿಯೂ ಕೂಡ ರಾಯರ ಫೋಟೋನ ತೊಗೊಂಡು ಬಂದು ಪೂಜೆ ಮಾಡಬಹುದು. ಕಲಿಯುಗದ ಕಾಮಧೇನುಗಳು, ಕಲಿಯುಗದ ಕಲ್ಪವೃಕ್ಷರು, ಅವರನ್ನು ತೊಗೊಂಡು ಬಂದು ಪೂಜೆ ಮಾಡಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಕೆಟ್ಟದಾಗಬಹುದಾ ಅಂತ ನೀವು ಯೋಚನೆಯೂ ಕೂಡ ಮಾಡಬೇಡಿ. ಯಾಕೆಂತಂದರೆ ಅವರು ತುಂಬ ಒಳ್ಳೇದು ಮಾಡ್ತಾರೆ ಹೊರತು ಕೆಟ್ಟದನ್ನು ಮಾಡಲ್ಲ. ಆದರೆ ನಾನ್ ವೆಜ್ ಮಾಡೋರು ಸ್ವಲ್ಪ ಅದರದ್ದು ವಿಧಿ ವಿಧಾನ ಆಚರಣೆಗಳೇನಿರುತ್ತೆ ಅದನ್ನು ತಿಳ್ಕೊಂಡು ಫಾಲೋ ಮಾಡಿದರೆ ತುಂಬ ಒಳ್ಳೆಯದಾಗತ್ತೆ. ಗುರುವಾರ ದಿನ ಪೂಜೆ ಮಾಡ್ತೀನಿ ಅಂತಂದರೆ ನಾನ್ ವೆಜ್ ಮಾಡಬಾರ್ದು, ಮನೇಲಿ ನಾನ್ ವೆಜ್ ಇರಬಾರ್ದು. ಇದ್ರ ಬಗ್ಗೆ ಕೆಲವೊಂದು ವೀಡಿಯೋಗಳನ್ನು ನಾನು ಮಾಡಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ, ಹೊಸ್ದಾಗಿ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಅವ್ರು ಒಂದು ಸಲ ಚೆಕ್ ಮಾಡಿ, ನೀವು ಕೂಡ ಯಾವ ರೀತಿಯಾಗಿ ವ್ರತ ಮಾಡ್ಬೋದು, ಪೂಜೆ ಮಾಡ್ಬೋದು ಅನ್ನೋದನ್ನು ಆ ವ್ಲಾಗಲ್ಲಿ ಅಂದರೆ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲದೂ ಕೂಡ ನನ್ನ ಚಾನಲಲ್ಲಿ ಇದೆ. ಒಂದು ಸಲ ನೀವು ಬೇಕಾದರೆ ನಿಮಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಬಹುದು. ಇಷ್ಟೇ ನನ್ನ ವ್ಲಾಗು. ರಾಯರು ನಮ್ಮನೆಗೆ ಬಂದಿದ್ದೇ ಒಂದು ಪವಾಡ. ಹಾಗೆ ಅವರು ಬಂದಮೇಲೆ ಯಾವುದೂ ಕೂಡ ಕೆಟ್ಟದಾತು ಅನ್ನೋದೇ ಇಲ್ಲ. ದಿನೇ ದಿನೇ ಸ್ವಲ್ಪ ಸ್ವಲ್ಪನೇ ಚೇತರಿಕೆ ಕಾಣಿಸ್ತಾ ಇದೆ, ಹಾಗೆ ಒಳ್ಳೇದಾಗ್ತಾನೇ ಇದೆ. ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ರಾಯರನ್ನು ನಂಬಿ ಯಾರೂ ಕೂಡ ಕೆಟ್ಟವರಿಲ್ಲ. ರಾಯರನ್ನು ಬಲವಾಗಿ ನಂಬಿ ರಾಯರು ಯಾವತ್ತೂ ಕೈ ಬಿಡೋದಿಲ್ಲ, ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ತಂದ ಮೇಲೆ ಪ್ರತಿ ಗುರುವಾರ ಪೂಜೆ ಮಾಡೋದು, ವಾರ ಮಾಡೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗೆ ಏಕಾದಶಿ ದಿನ ಹೂವನ್ನು ಮುಡಿಸ್ಬಾರ್ದು, ನೈವೇದ್ಯಕ್ಕೆ ಇಡಬಾರ್ದು. ದ್ವಾದಶಿ ದಿನ ಇಡಬಹುದು. ಏಕಾದಶಿ ದ್ವಾದಶಿ ಪೂಜೆ ಮಾಡಿದರೆ ಒಳ್ಳೆಯದು. ಪೂಜೆ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಏಕಾದಶಿ ದಿನ ನಾವು ಪೂಜೆಯನ್ನು ಹೂ ಮುಡಿಸಿ ಪೂಜೆಯನ್ನು ಮಾಡಬಾರ್ದು. ಅವತ್ತು ಹೂವಿನ ಅಲಂಕಾರ ರಾಯರಿಗೆ ಇರೋದಿಲ್ಲ. ಅವು ಕೆಲವೊಂದು ಅಂಶಗಳನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದರೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ದೇವ್ರ ಮನೇಲಿ ಇಡೋದಕ್ಕಾಗೋದಿಲ್ಲ ಅಂತಂದ್ರೂ ಕೂಡ ಹಾಲಲ್ಲಿ ಬೇಕಾದ್ರೂ ರಾಯರ ಫೋಟೋನ ಇಡಬಹುದು. ನಮ್ಮ ಮನೆಗೆ ರಾಯರು ಬಂದಿದ್ದು ಪವಾಡ ಅಂತ ಯಾಕೆ ಅನ್ನಿಸ್ತು ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ರಾಯರ ಫೋಟೋನ ಮನೇಲಿ ಇಡಬಹುದಾ, ಪೂಜೆಯನ್ನು ಮಾಡಬಹುದಾ ಅದ್ರ ಬಗ್ಗೆಯೂ ಕೂಡ ಹೇಳಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.